ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಮಾರ್ಕೆಟ್ ಇವತ್ತು ಎಕ್ಸ್ಪೈರಿ ಎಕ್ಸ್ಪೈರಿಯಲ್ಲಿ ಬೆಳಿಗ್ಗೆ ಎಲ್ಲ ಸ್ಟಾಪ್ ಲಾಸ್ ಹಂಟಿಂಗ್ ಆಗಿದೆ. ಖಾಲಿ ಮಾರ್ಕೆಟ್ ನೋಡಿದ್ರೆ ಎರಡೇ ಎರಡು ಕ್ಯಾಂಡಲ್ ಅಲ್ಲಿ ಮಾರ್ಕೆಟ್ ನಿಂತಂಗೆ ಕಾಣುತ್ತೆ. ಯಾಕೆಂತ ಹೇಳಿದ್ರೆ ಬೆಳಿಗ್ಗೆ ಒಂದು ಕ್ಯಾಂಡಲ್ ಅಲ್ಲಿ ಫಾಲ್ ಆಯ್ತು, ನಾವು ಹಾಕಿದಂತಹ ಟ್ರೆಂಡ್ ಲೈನ್ ಏನಿತ್ತು ಅದು ಬ್ರೇಕ್ ಆಗಿ ಎಕ್ಸಾಕ್ಟ್ಲಿ ನಮ್ಮ ಝೋನ್ ಹತ್ರನೇ ಬಂದು ಸಪೋರ್ಟ್ ತಗೊಂಡು ಅಲ್ಲೇ ಸುಮಾರು ಹೊತ್ತು ಸಸ್ಟೈನ್ ಆಗಕ್ಕೆ ಟ್ರೈ ಮಾಡ್ತೀವಿ. ಅದಾದ ನಂತರ ಬ್ರೇಕ್ ಆದಂತಹ ಮಾರ್ಕೆಟ್ ಝೋನ್ ಅನ್ನ ರೀಟೆಸ್ಟ್ ಮಾಡಿ ಆಮೇಲೆ ಫರ್ದರ್ ಡೌನ್ ಅನ್ನ ಮೂವ್ಮೆಂಟ್ ಅನ್ನ ಕೊಟ್ಟಿದೆ. ಡೌನ್ ಮೂವ್ಮೆಂಟ್ ಬಂದು ನೆಕ್ಸ್ಟ್ ಡೌನ್ ಅಲ್ಲಿ ಕ್ಲೋಸ್ ಕೊಡೋನ್ ಕೊಟ್ಟು ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ ಒಳಗ್ ತಗೊಂಡ್ಬಂದು ಅಂಡ್ ಅಗೇನ್ ಬ್ರೇಕ್ಔಟ್ ಮಾಡಿ ಮತ್ತೆ ಬೆಳಿಗ್ಗೆ ಎಲ್ಲಿವರೆಗೆ ಬಂದಿತ್ತೋ ಅದೇ ಜಾಗದವರೆಗೂ ಮಾರ್ಕೆಟ್ ಬಂದಿದೆ. ಸೊ ಇದು ಮಾರ್ಕೆಟಿನ ಇವತ್ತಿನ ಕಂಡೀಷನ್. ಬಟ್ ಏನಾಗುತ್ತೆ ಇಂಥ ಮಾರ್ಕೆಟ್ಗಳಲ್ಲಿ ಅಂತ ಹೇಳಿದ್ರೆ ನಮ್ಗೆ ಏನಾಗುತ್ತೆ ಡೈರೆಕ್ಷನ್. ಈಗ ಮಾರ್ಕೆಟ್ ಏನಾಯ್ತು, ಸಡನ್ ಆಗಿ ಫಾಲ್ ಆಯ್ತು. ಮಾರ್ಕೆಟ್ ಸಡನ್ ಆಗಿ ಫಾಲ್ ಆಗ್ತಿದ್ದಾಗೆ ನಮ್ಮ ತಲೆಯೊಳಗೆ ಏನ್ ಬರುತ್ತೆ, ಪುಟ್ ಆಪ್ಷನ್ ಬರುತ್ತೆ. ಸೊ ಪುಟ್ ಆಪ್ಷನ್ ಬರುತ್ತೆ ಅಂತ ಹೇಳಿದ ತಕ್ಷಣನೇ ಇದು ಬ್ರೇಕ್ ಆಗ್ತಿದ್ದಂಗೆ ನಾವು ಇಲ್ಲಿ ಪುಟ್ಟು ತಗೊಳಕ್ ಹೋಗ್ತೀವಿ. ಸೊ ನಮ್ಗೆ ಈ ಝೋನ್ ಮರ್ತೋಗಿರುತ್ತೆ, ಈ ಝೋನ್ ನಮ್ಮ ಹತ್ರ ಇರೋದಿಲ್ಲ ಅಥವಾ ಮರ್ತೋಗಿರುತ್ತೆ. ಸೊ ಮಾರ್ಕೆಟ್ ಏನಾಯ್ತು, ಇದೇ ಜಾಗದಲ್ಲಿ ಸಸ್ಟೈನ್ ಆಯ್ತು. ಸಸ್ಟೈನ್ ಆಗೋ ಟೈಮಲ್ಲಿ ನಮ್ಮ ಪುಟ್ ಆಪ್ಷನಿನ ಪ್ರೀಮಿಯಮ್ಸ್ಗಳೆಲ್ಲ ಡಿಕೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಪುಟ್ ಆಪ್ಷನ್ ತಗೊಂಡು ನೋಡಿದ್ರೆ ನೋಡಿ, ಬೆಳಿಗ್ಗೆ ಒಂದು ಕ್ಯಾಂಡಲ್ ಬಂದಿರಂತಹ ಮಾರ್ಕೆಟ್, ಒಂದು ಕ್ಯಾಂಡಲ್ ಅಲ್ಲಿ ಒಂದೇ ಒಂದು ಹದಿನೈದರಲ್ಲಿ ಬಂದಿರೋದಂತಹ ಕ್ಯಾಂಡಲ್ ಅದ್ರ ಒಳಗೆ ಕ್ಲೋಸ್ ಕೊಟ್ಟಿದೆ. ಸೊ ಮಾರ್ಕೆಟ್ ಏನಾಗಿದೆ, ಅಲ್ಲೇ ಪುಟ್ ತಕೊಂಡಷ್ಟು ತಕೊಂಡಷ್ಟು ಆ ಕ್ಯಾಂಡಲ್ ದಾಟ್ಕೊಂಡು ಒಳಗೆ ಹೋಗ್ತಾ ಇಲ್ಲ. ಸೊ ಅಲ್ಲೇನೆ ಮಾರ್ಕೆಟ್ ಸ್ಟಕ್ ಆಗಿ ಸೊ ಸ್ಟಾಪ್ ಲಾಸ್ ಹಂಟಿಂಗ್ ಮಾಡ್ತಾ ಇರುತ್ತೆ. ಸ್ಟಾಪ್ ಲಾಸ್ ಹಂಟಿಂಗ್ ಆಗ್ತಾ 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 ಬೋರ್ ಹೊಡೆದೋಗಿರುತ್ತೆ. ನಂತರ ಮತ್ತೆ ತಿರ್ಗಾ ಮಾರ್ಕೆಟ್ ಎಷ್ಟು ಈ ಹದಿನೈದು ನಿಮಿಷದ ಹೈ ಅನ್ನ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಂತಹ ಕ್ಯಾಂಡಲ್ ಎರಡು ಮುಕ್ಕಾಲ ಎರಡು ಕಾಲು ಕ್ಯಾಂಡಲ್ ಆಗಿರ್ಬೋದು. ಓಕೆನಾ? ಸೊ ಮಾರ್ಕೆಟು ಎರಡು ಕಾಲು ಗಂಟೆ ಕ್ಯಾಂಡಲ್ ಅಲ್ಲಿ ಬ್ರೇಕ್ ಆಗಿ ಕ್ಲೋಸ್ ಕೊಡ್ತು. ಸೊ ಅದೇ ಟೈಪ್ ಅಲ್ಲಿ ನೀವು ಈಗ ಮಾರ್ಕೆಟ್ ಅನ್ನು ನೋಡಿದ್ರೆ ಎರಡು ಕಾಲಿಗೆ ಇಲ್ಲಿಂದ ಬ್ರೇಕ್ ಆಯ್ತು ಝೋನ್. ಅಂದ್ರೆ ಮಾರ್ಕೆಟು ಈ ಒಂಬತ್ತು ಹದಿನೈದನ್ನ ಬ್ರೇಕ್ ಆಗ್ಲಿಕ್ಕೆ ಆಯ್ತಾ, ಫರ್ದರ್ ಹೈ ಅನ್ನ ಬ್ರೇಕ್ ಆಗ್ಲಿಕ್ಕೆ ನಮಗೆ ಬ್ರೇಕ್ ಆಗಿ ಸಿಕ್ಕಂತಹ ಕ್ಯಾಂಡಲ್ ಎರಡು ಕಾಲು ಗಂಟೆ ಕ್ಯಾಂಡಲ್ ಇಲ್ಲಿ. ಹಂಗಾರೆ ಇಲ್ಲಿಂದ ಇಲ್ಲಿವರೆಗಿನ ಮಾರ್ಕೆಟ್ ಏನಾಯ್ತು, ಇಷ್ಟು ಡೌನ್ ಫಾಲ್ ಬಂದಿದೆ, ಬಟ್ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಕೊಡ್ಲಿಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ ಅವನಿಗೆ ಪ್ರೀಮಿಯಂ ಡಿ ಕೆ ಆಗ್ಲಿಕ್ಕಿತ್ತು. ಒಂದೇ ಸಲ ಕೊಟ್ಟಂತಹ ಪ್ರೀಮಿಯಂ ಅನ್ನ ಇದೇ ಜಾಗದಲ್ಲಿ ಹಾಲ್ಟ್ ಮಾಡಿ ಕೊಟ್ಟ. ಟೈಮ್ ಡಿ ಕೆ ಇಂದ ಇದೆಲ್ಲ ಡಿ ಕೆ ಆಯ್ತು. ಸೊ ಅವನು ಪ್ರಾಫಿಟ್ ಆಗಕ್ ಶುರು ಆಯ್ತು. ನಂತರ ಅದು ಸ್ವಲ್ಪ ಮೂಮೆಂಟಮ್ ಅನ್ನ ಕೊಟ್ಟು ಎಲ್ಲರೂ ಇನ್ ಪುಟ್ ಆಪ್ಷನ್ ಹೋಗುತ್ತೆ ಅಂತ ಹೇಳಿ ಕೂತ್ಕೊಳಕ್ ಹೋದಾಗ ಮಾರ್ಕೆಟ್ ಅಲ್ಲಿಂದನೇ ರಿವರ್ಸ್. ಈಗ ನಮ್ಮ ಹತ್ರ ಲೈನ್ ಇತ್ತು ಟೂ ಫಿಫ್ಟಿ, ಅದಕ್ಕೆ ನಾವು ಎಕ್ಸಿಟ್ ಆದ್ವಿ, ಅದು ಬೇರೆ ಪ್ರಶ್ನೆ. ನಮ್ಮ ಹತ್ರ ಟೂ ಫಿಫ್ಟಿ ಲೈನ್ ಇದೆ, ಓಕೆನಾ? ಅದನ್ನ ಕರೆಕ್ಟ್ ಆಗಿ ನಾವು ಟೂ ಟೆನ್ನಿಗೆ ಬ್ರೇಕ್ ಆದಾಗ ತಗೊಳಕ್ ಹೇಳಿದ್ವಿ. ಸೊ ಇದನ್ನ ಈಗ ಹೇಳ್ತಾ ಇಲ್ಲ, ನಾವು ಈಗ ಲೈವ್ ಮಾರ್ಕೆಟ್ ಅಲ್ಲಿ ಇದ್ದಾಗ್ಲೇ ಲೈವ್ ಮಾರ್ಕೆಟ್ ಅಲ್ಲಿ ಇದ್ದಾಗಲೇ ಸ್ಟೂಡೆಂಟ್ಸ್ಗೆ ಹೇಳಿದ್ದೀವಿ. ನೋಡಿ, ಇಲ್ಲಿ ಇನ್ನೂರ ಹತ್ತಕ್ಕೆ ಎರಡು ಕಾಲು ಗಂಟೆಗೆ ಬೈ ಮಾಡಿದ್ದಾರೆ ಬ್ರೇಕ್ಔಟ್, ಕರೆಕ್ಟಾ? ಅದು ಇನ್ನೂರ ಮೂವತ್ತಕ್ಕೆ ಬಿಡೋದು, ಇನ್ನೂರ ನಲ್ವತ್ತು ಬರಬೇಕು, ಎಕ್ಸಿಟ್ ಆಗೋದ್ರೊಳಗೆ ಅದು ವಾಪಸ್ ಬಂದಾಯ್ತು. ಸೊ ಈ ರೀತಿಯಲ್ಲಿ ಎಕ್ಸಿಟ್ ಆಗಿದೆ. ಇದನ್ನೇ ಕೆಲವರು ಏನ್ ಮಾಡಿರ್ತಾರೆ, ಔಟ್ ಆಫ್ the money ಆ ರೀತಿಯಲ್ಲಿ ಏನಾರ ಮಾಡಿ ಅದ್ರಲ್ಲಿ ಪ್ಲಾನ್ ಮಾಡಿರ್ತಾರೆ, ಲೈಕ್ ಒನ್ ಫಾರ್ಟಿಯಿಂದ ಒನ್ ಏಯ್ಟಿವರೆಗೂ, ಓಕೆನಾ? ಸೊ ಇದು ಇಲ್ಲಿ ಎಂಟ್ರಿ ವ್ಯಾಲಿಡ್ ಇದೆಯಾ, ಎರಡು ಗಂಟೆಗೆ ಕೇಳ್ತಾ ಇದ್ದಾರೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಗೊಂಡಿದ್ವಿ, ಕರೆಕ್ಟ್ ಅಲ್ವಾ? ಇನ್ನೂರ ಹತ್ತು entry, twenty point stop loss and target two forty. ಕೊಟ್ಟಿದ್ದು ಎಷ್ಟು ಗಂಟೆಗೆ? ಒಂದು ಗಂಟೆಗೆ. ಮಾರ್ಕೆಟ್ ಅದನ್ನ ಎಕ್ಸಿಕ್ಯೂಟ್ ಮಾಡಿದ ಎಷ್ಟು ಗಂಟೆಗೆ? ಮಾರ್ಕೆಟ್ ಎಕ್ಸಿಕ್ಯೂಟ್ ಮಾಡಿದ್ದು ಎರಡು ಕಾಲಿಗೆ. ಸೊ ಒನ್ ಅವರ್ ಬಿಫೋರ್ ಇಂದನೂ ನಾವು ಈ ಬ್ರೇಕ್ಔಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಓಕೆನಾ? ಆ ಬ್ರೇಕ್ಔಟ್ ಬಂತು, ಅದು ಡನ್. ಸೊ ಬೆಳಿಗ್ಗೆನೂ ಅದೇ ರೀತಿಯಲ್ಲಿ ಟ್ರೇಡ್ ಅನ್ನು ಕೊಟ್ಟಿದ್ದೀವಿ. ಕಾಯಿಸಿ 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 ನೋಡಿ ಐವತ್ತು ನಿಮಿಷ ಉಸಿರಾ ಉಸಿರು ಕಟ್ಟಿಸಿ ಒನ್ ಟ್ವೆಂಟಿ ಫೈವ್ಗೆ ತಗೊಂಡಿದ್ದೀವಿ. One fifty five target one seventy five ವರೆಗೂ ಬರುತ್ತೆ ಅಂತ ಕಾದು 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 ಇದುವರೆಗೂ ಬರ್ಲಿಲ್ಲ, ಕೊನೆಗೆ ಬಂತು, ಆಯ್ತಾ? ಸೊ ಕೆಲವರೆಲ್ಲ ಒನ್ ಫಿಫ್ಟಿ ಫೈವ್ಗೆ ತುಂಬಾ ಹೊತ್ತು ಲೇಟ್ ಆಗಿದ್ದಕ್ಕೆ ಎಕ್ಸಿಟ್ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ? ಆದ್ರೆ ಬಾಕಿಯವರೆಲ್ಲ ಸ್ವಲ್ಪ ವೆಯ್ಟ್ ಮಾಡಿದವರು ಜಾಸ್ತಿ ಪಾಯಿಂಟ್ ತಗೊಂಡಿದ್ದಾರೆ. ನೂರ ಹದಿನಾರು ಸ್ಟಾಪ್ ಲಾಸ್ ಎಷ್ಟು? ಒಂಬತ್ತೇ ಒಂಬತ್ತು ಪಾಯಿಂಟ್ ಸ್ಟಾಪ್ ಲಾಸ್. ಟಾರ್ಗೆಟ್ ಎಷ್ಟು? One fifty five to one seventy two. ಎಷ್ಟು ಗಂಟೆ ಕೊಟ್ಟಿದ್ದು? ಹತ್ತು ಮುಕ್ಕಾಲಿಗೆ. ಮಾರ್ಕೆಟ್ ಬಂದಿದ್ದೆಲ್ಲಿ ಯಾವಾಗ? ಇಲ್ಲಿ ಹತ್ತುವರೆ, ಹತ್ತು ಮುಕ್ಕಾಲು, ಕರೆಕ್ಟಾ? ಹತ್ತು ಮುಕ್ಕಾಲಿಗೆ ತಗೊಂಡಂತಹ ಮಾರ್ಕೆಟ್ ಸ್ಟಾಪ್ ಲಾಸೇ ಇಟ್ಟಾಗಿಲ್ಲ, ಇಲ್ಲೇ ಇದ್ದು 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 ಕೊನೆಗೆ ಮಾರ್ಕೆಟ್ ಬ್ರೇಕ್ ಆಗಿ ಬಂದಿತ್ತು, ಓಕೆನಾ? ಸೊ ಇದು ಮಾರ್ಕೆಟಿನ ಒಂದು ಕಂಡೀಷನ್. ಅಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಏನ್ ಸ್ಟಾಪ್ ಲಾಸ್ ಇಡಬೇಕು ಅನ್ನೋದು ಲೆಕ್ಕಾಚಾರ ಬೇಕು. ಮಾರ್ಕೆಟ್ ಏನಾಗಿದೆ? ಮಾರ್ಕೆಟ್ ಅಲ್ಲೇ ಇದೆ, ಇಲ್ಲಿಂದ ಡೌನ್ ಫಾಲ್ ಆಗ್ತಾ ಇದೆ. ಬಟ್ ಅದು ಕರೆಕ್ಟ್ ಎಂಟ್ರಿ ಟೈಮ್ ಅಲ್ಲಿ ಎಂಟ್ರಿ ತಗೊಂಡ್ರೆ ಮಾತ್ರ ಒನ್ ಅವರ್ ಬಿಫೋರ್ ಅಲ್ಲಿ ಹೇಳಿರ್ತೀವಿ ಯಾವಾಗ ಬರುತ್ತೆ ಅಂತ. ಆ ಆಯ್ತಾ? ಎಂಟೆರಡು ಹತ್ತು ನಲ್ವತ್ತ ಏಳಕ್ಕೆ ಹತ್ತು ನಲ್ವತ್ತೇಳಕ್ಕೆ ಎಂಟ್ರಿ ಆಗಿದ್ದಾರೆ ಈ ಕ್ಯಾಂಡಲ್ ಅಲ್ಲಿ. ಇಲ್ಲಿಂದ ಇಲ್ಲಿವರೆಗೂ wait, just nine point stop loss ಅಲ್ಲಿ. ಸ್ಟಾಪ್ ಲಾಸ್ ಎಂಟ್ರಿಗೆಲ್ಲ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಸ್ಟಾಪ್ ಲಾಸ್ ಹಿಟ್ ಮಾಡೋದಿಲ್ಲ, ಕರೆಕ್ಟಾ? ಸೊ ಬೆಳಿಗ್ಗೆನೂ ಒಳ್ಳೆ ಟ್ರೇಡು, ಮಧ್ಯಾಹ್ನನೂ ಒಳ್ಳೆ ಟ್ರೇಡೇ ನಾವು ಕ್ಯಾಪ್ಚರ್ ಮಾಡಿದ್ದೀವಿ, ಸರಿಯಾ? ಮತ್ತೆ ಬ್ರೇಕ್ಔಟ್ ಅದ್ರಲ್ಲಿ ಯಾವುದು ಬರಲಿಲ್ಲ. ಸೊ ಇದು ನಿನ್ನೆದು, ಓಕೆ.
ಸೊ ಈಗ ಮಾರ್ಕೆಟ್ ಅಲ್ಲಿ ಈ ರೀತಿ ಮೂಮೆಂಟಮ್ ಆದಾಗ ಕ್ಯಾಪ್ಚರ್. ಬಟ್ ಏನಾಗಿದೆ ಇವತ್ತು ಮ್ಯಾಕ್ಸಿಮಮ್ ಜನ ಸ್ಟಾಪ್ ಲಾಸ್ ಹಂಟಿಂಗ್. ಯಾಕೆ ಅಂದ್ರೆ ಮಾರ್ಕೆಟ್ ಏನಾಗ್ತಿದೆ ಅಂತಾನೆ ಗೊತ್ತಾಗಲ್ಲ. ಈಗ ನಮ್ ಝೋನ್ ಇದೆ, ಝೋನ್ ಅಲ್ಲಿ ಇದ್ದಾಗ ನಾವು ಇವತ್ತು ಯಾಕೆ ಸಿ ನೋಡ್ಲೇ ಇಲ್ಲ? ನಾವು ಎರಡು ಟ್ರೇಡ್ ಅನ್ನು ನೋಡಿ ಪುಟ್ಟಲ್ಲೇ ಮಾಡಿದ್ವಿ, ಯಾಕೆ ಸಿ ನೋಡಿಲ್ಲ? ಅದಕ್ಕೆ ರೀಸನ್ ಇದೆ, ಕರೆಕ್ಟ್ ಅಲ್ವಾ? ಬೆಳಿಗ್ಗೆ ಏನ್ ಹತ್ತು ನಲ್ವತ್ತೈದು ಕೊಟ್ಟಿದ್ದು ಅದು ಪುಟ್ ಆಪ್ಷನ್, ಆಮೇಲೆ ಸೆಕೆಂಡ್ ಹಾಫ್ ಅಲ್ಲಿ ಕೊಟ್ಟಿದ್ದು ಸಹ ಪುಟ್ ಆಪ್ಷನ್. ಕಾಲ್ ಆಪ್ಷನ್ ಒಂದೇ ಒಂದು ಕೊಟ್ಟಿಲ್ಲ, ಕಾಲ್ ಇಲ್ಲವೇ ಇಲ್ಲ. ಮಾರ್ಕೆಟ್ ಮಾತ್ರ ನಾವು ಕೊಟ್ಟಂತ ಝೋನ್ ಹತ್ರನೇ ಇತ್ತು. ಆ ಝೋನ್ ಹತ್ರ ಇದ್ರೂ ಸಹ ಮಾರ್ಕೆಟ್ ಈ ಝೋನ್ ಅನ್ನ ಬ್ರೇಕ್ ಮಾಡಿ ಒಳಗೆ ಹೋಗುತ್ತೆ ಅಂತ ಗೊತ್ತಿರೋದ್ರಿಂದಾಗಿ ನಾವು ಯಾವುದೇ ಕಾರಣಕ್ಕೂ ಸಿ ಕೊಡಕ್ ಹೋಗ್ಲಿಲ್ಲ. ಹಾಗಾಗಿ ಸಿ ಬರ್ಲೂ ಇಲ್ಲ. ಆಮೇಲೆ ಸಿ ಬರ್ದೇನೆ ನಮ್ಗೆ ಪ್ರಾಫಿಟ್ ಚೆನ್ನಾಗಿ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಸ್ಟಡೀಸ್ ಬೇಕು, ಸ್ಟಡೀಸ್ ಕಲೀರಿ, ಇಲ್ದಿದ್ರೆ ಬನ್ನಿ ಜಾಯ್ನ್ ಆಗಿ, ನಾವು ನಿಮ್ಗೆ ಹೇಳ್ಕೊಡ್ತೀವಿ, ಓಕೆನಾ? ಈಗ ನಾಳೆ ಮಾರ್ಕೆಟ್ ಏನು, ಈಗ ಇಷ್ಟುವರೆಗೆ ಹರಿಕತೆ ಪುರಾಣಗಳು ನಮಗ್ ಬೇಡ. ಈಗ ನಾಳೆ ಏನಾಗುತ್ತೆ ಹೇಳಿ ನೋಡೋಣ. ಅಂದ್ರೆ ಈಗ ಈ ಟ್ರೆಂಡ್ ಲೈನ್ ಅನ್ನ ಏಕ್ದಮ್ ಬ್ರೇಕ್ ಆಗಿದೆ, ರೀಟೆಸ್ಟ್ ಆಗ್ಬೇಕು, ಕರೆಕ್ಟ್ ಅಲ್ವಾ? ರೀಟೆಸ್ಟ್ ಆಗಿಲ್ಲ. ಆಗಕ್ಕೆ ಹೋಗ್ಲಿಕ್ಕೆ ಇಲ್ಲೊಂದು ಝೋನ್ ಇದೆ, ಇಲ್ಲೊಂದು ಝೋನ್ ಇದೆ ಆರ್ನೂರ ಅರವತ್ತೇಳರಿಂದ ಏಳ್ನೂರ ನಲ್ವತ್ನಾಲ್ಕು. ಮಾರ್ಕೆಟ್ ಏನಾರ ನಾಳೆ ಇದ್ರ ಒಳಗೆ ಓಪನ್ ಆಯ್ತಂದ್ರೆ ಈ ಒಳಗಿಂದ ಈ ಝೋನ್ ಇಂದ ಈ ಒಳಗೆ ಇಷ್ಟೇ ಜಾಗದಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸು ಮಾಡುವ ಚಾನ್ಸಸ್ ಇರುತ್ತೆ. ಸೊ ಈ ಝೋನ್ ಬಿಟ್ಟು ಹೊರಗೆ ಬರಬೇಕು. ಇಲ್ಲೆಲ್ಲಾದ್ರೂ ಓಪನ್ ಆಯ್ತು ಅಂತ ಹೇಳಿದ್ರೆ ಮಾರ್ಕೆಟ್ ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಫಾಲ್ ಆಗ್ಬೇಕು. ಈಗ ಈ ಝೋನ್ ಯಾಕೆ ಬಾಕಿ ಇದೆ ಅಂತ ಹೇಳಿದ್ರೆ ಇದು ತುಂಬಾ ಹಳೆಯ ಝೋನ್. ಅಂದ್ರೆ ನಾವು ಒಂದು ಒನ್ ವೀಕ್ ಬಿಫೋರ್ ಇಂದ ಹೇಳಿದೀವಿ. ಅಂದ್ರೆ ಮಾರ್ಕೆಟ್ ಇಲ್ಲಿಂದ ಹೊರಟಂತದ್ದು, ಇಲ್ಲಿಂದ ಹೊರಟಂತಹ ಮಾರ್ಕೆಟ್ ಈಗ ಮತ್ತೆ ಅದೇ ಝೋನ್ ಹತ್ತತ್ರಕ್ಕೆ ಬರ್ತಾ ಇದೆ. ಸೊ ಅದೇ ಝೋನ್ ಹತ್ತತ್ರ ಬರ್ತಾ ಇದೆ ಅಂತ ಹೇಳಿದ್ರೆ ಈ ಝೋನು ವ್ಯಾಲಿಡ್ ಇರುತ್ತೆ. ಸೊ ಈ ಝೋನ್ ಇಂದ ಮತ್ತೆ ಮುಂದೋಗುತ್ತಾ ಅಥವಾ ಈ ಝೋನ್ ಬ್ರೇಕ್ ಆಗುತ್ತಾ ಅನ್ನೋದನ್ನ ನಾವು ನಾಳೆ ನೋಡಬೇಕು. ಇದು ಫೈನಲ್ ವೀಕು, ಅಂದ್ರೆ ಮಂತಿನ last week. So last week ಅವ್ರ ಪೊಸಿಷನಿಂಗ್ ನಾಳೆ ಮಾಡ್ಲಿಕ್ಕಿದೆ. ಸೊ ಆ ಪೊಸಿಷನಿಂಗ್ ಹೇಗ್ ಮಾಡ್ತಾರೆ ಅಂತ ನೋಡಿ ಅದು ಪ್ರಕಾರದಲ್ಲಿ ನಾವು ಟ್ರೇಡ್ ಅನ್ನ ಎಕ್ಸಿಕ್ಯೂಟ್ ಮಾಡೋಣ. In case trend line break ಆಗೆಲ್ಲ ಬಂತಂತ ಹೇಳಿದ್ರೆ ನಮ್ದು ನೆಕ್ಸ್ಟ್ ಲೈನ್ ಇಲ್ಲಿದೆ, ಸೈಕಾಲಜಿಕಲ್ ಲೆವೆಲ್, ಅಲ್ಲಿವರೆಗೂ ಪ್ಲಾನ್ ಇದೆ. ಈ ಝೋನ್ ಬ್ರೇಕ್ ಆಗಿ ಬಂದ್ರೆ ಇಲ್ಲಿ ಇಪ್ಪತ್ನಾಲ್ಕು ಸಾವಿರನು ನಮ್ಮ ಹತ್ರ ಒಂದು ಲೈನ್ಸ್ಗಳಿವೆ. ಸೊ ಈ ಎರಡು ಲೈನ್ಸ್ಗಳು ಇದ್ರ ಬಗ್ಗೆ ಡೀಟೇಲ್ಸ್ ಗಳನ್ನ ಇವತ್ತು ಸಹ ನಿಮಗೆ ನಾನು ಸ್ಕ್ರೀನ್ ಶಾಟ್ ತೆಗೆದು ನಮ್ಮ ಗ್ರೂಪ್ ಅಲ್ಲಿ ಹಾಕಿರ್ತೀನಿ, ಜನರಲ್ ಗ್ರೂಪ್ ಅಲ್ಲಿ. ಜನರಲ್ ಗ್ರೂಪ್ಗೆ ಜಾಯಿನ್ ಆಗಿ, ಸೊ that ನಿಮಗೆ ಯೂಸ್ಫುಲ್ನೆಸ್ ಆಗುತ್ತೆ. ಸೊ ಅದ್ರಲ್ಲಿ ಈಗ ಕೆಲವರೆಲ್ಲ ಸ್ಕ್ರೀನ್ ಶಾಟ್ಸ್ಗಳನ್ನು ನಾವು ಶೇರ್ ಮಾಡಿದ್ದೀವಿ, ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಓಕೆನಾ? ಸೊ ಮಾರ್ಕೆಟಲ್ಲಿ ನಾವು ಯಾವ ಕಂಡೀಷನ್ನಲ್ಲೂ ಟ್ರೇಡ್ ಮಾಡಿ ದುಡ್ಡು ಮಾಡ್ಲಿಕ್ಕೆ ಆಗುತ್ತೆ. ಬಟ್ ನಮ್ಮ ಹತ್ರ ಒಂದು ಪ್ರಾಪರ್ ಸೆಟಪ್ ಮತ್ತೆ ಒಂದು ಪ್ರಾಪರ್ ಪ್ಲಾನಿಂಗು ಇರಲೇಬೇಕು. ಅದಿದ್ರೆ ಮಾತ್ರ ಆಗುವಂಥದ್ದು. ಈ ರೀತಿ ಮಾರ್ಕೆಟ್ ಡೌನ್ ಫಾಲ್ ಆದರೂ ಸಹ ಮಾರ್ಕೆಟ್ ಎಲ್ಲಿತ್ತು ಅಂತ ಹೇಳಿದ್ರೆ ಎಲ್ಲಿ ಹೊರಟಿತ್ತೋ ಅಲ್ಲೇ ಇತ್ತು. ಅಂದ್ರೆ ಈಗ ಫೋರ್ ವೀಕ್ಸ್ ಆಗ್ತಾ ಬಂತು.
ಸರಿ ಅಲ್ವಾ? ಸೊ ಈಗ ಇವತ್ತಿಂದು ನಿನ್ನೆ ತೆಗಿತೀನಿ, ಯಾಕೆಂದ್ರೆ ನಿನ್ನೆ ಆಲ್ರೆಡಿ ಈಗ ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಈಗ ನಾವು ಒನ್ ಡೇ ಹಾಕೋಣ. ವೀಕ್ ಪೊಸಿಷನಿಂಗ್ ಯಾವಾಗ ಮಾಡಿರ್ತಾರೆ? Friday, Friday twenty fifth first week. Market ಎಲ್ಲಿದೆ? ಮಾರ್ಕೆಟು ಆ ವೀಕ್ ಪೊಸಿಷನಿಂಗ್ ಮಾಡಿದ ಮೇಲಿಂದ ಆ ವೀಕ್ ಪೂರ್ತಿ ಅದರೊಳಗೆ ಇದ್ದಂತಹ ಮಾರ್ಕೆಟ್ ಹೊರಗೆ ಹೋಗಿದೆ. ಹೊರಗೆ ಹೋಗಿಯೂ ಸಹ ರೀಟೆಸ್ಟ್ ಮಾಡ್ಲಿಕ್ಕೆ ಬಾಕಿ ಇಟ್ಕೊಂಡು ಅದೇ ಝೋನ್ ಹತ್ರ ಬರ್ತಾ ಇದೆ. ಸೊ ಇನ್ ಕೇಸ್ ಇದೀಗ ಇಲ್ಲಿಂದ ಹೊರಟಂತಹ ಮಾರ್ಕೆಟ್ ನೋಡಿ, ಇಲ್ಲಿಂದ ಹೀಗೆ ಹೊರಟಂತಹ ಮಾರ್ಕೆಟ್ ಈಗ ಬರ್ತಾ ಇದೆ, ಕರೆಕ್ಟ್ ಅಲ್ವಾ? ಈಗ ಬಂದು ಇಲ್ಲಿ ನಂತರ ಏನಾದ್ರೂ ಬೌನ್ಸ್ ಆಯ್ತು ಅಂತ ಹೇಳಿದ್ರೆ ಇದು ಮೂರನೇ ವೀಕ್. ಸೊ ಆವಾಗ ನಮ್ಗೆ ಈ ಹೈ ಅನ್ನ ಕಂಪ್ ಮಾಡ್ತಾ ಹೋದ್ರೆ ನಮ್ಗೆ ಇಲ್ಲೊಂದು ಚಾನೆಲ್ ಸಿಗ್ತಾ ಹೋಗುತ್ತೆ. ಆ ಚಾನೆಲ್ ಒಳಗೆ ಮಾರ್ಕೆಟ್ ಸ್ಟಕ್ ಆಗ್ಬೋದು. ಸೊ ಒಂದು ಮಂತ್ ಇಂದ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಏನು ಮಾಡಿಲ್ಲ, ಇಲ್ಲಿಂದ ಮಾರ್ಕೆಟ್ ಅನ್ನ ಈ ರೀತಿ ಮಾಡ್ತಾ ಮುಂದೆ ಹೋಗ್ತಿದ್ದಾರೆ ಅಷ್ಟೇ. ಸೊ ಇದನ್ನೆಲ್ಲ ಸ್ವಲ್ಪ ನಿಧಾನಕ್ಕೆ ಕಲೀರಿ, ನಿಮಗೆ ಅರ್ಥ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ನಿಮ್ಮೊಟ್ಟಿಗೆ ಸಿಗುವ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you.